ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣ ಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿ ನಿತಿ ನಾಮಿನೆ. ನಮಸ್ತೆ ಸಾರಸ್ವತಿ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣೆ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ಲರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ -11 ಶ್ಲೋಕ -5. ಶ್ರೀ ಭಗವಾನ್ ಉವಾಚ ಪಶ್ಯ ಮೇ ಪಾರ್ಥ ರೂಪಾಣಿ ಶತಶೋ ಅಥ ಸಹಸ್ರಶಃ ನಾನಾವಿಧಾನಿ ದಿವ್ಯಾನಿ ನಾನಾ ವರ್ಣ ಆಕೃತೀನಿ ಚ. ಅನುವಾದ: ದೇವೋತ್ತಮ ಪರಮಪುರುಷನು ಹೇಳಿದನು, ಪೃಥೆಯ ಮಗನಾದ ನನ್ನ ಪ್ರೀತಿಯ ಅರ್ಜುನ, ನನ್ನ ಸಿರಿಗಳನ್ನು, ನಾನಾ ವಿಧವಾದ ದಿವ್ಯ ವರ್ಣಗಳ ನನ್ನ ಕೋಟ್ಯಾಂತರ ರೂಪಗಳನ್ನು ನೋಡು. ಭಾವಾರ್ಥ: ಕೃಷ್ಣನ ವಿಶ್ವರೂಪವು ಒಂದು ಅಲೌಕಿಕ ರೂಪ, ಆದರೂ ಅದು ವಿಶ್ವದ ಅಭಿವ್ಯಕ್ತಿಗಾಗಿಯೇ ಪ್ರಕಟವಾಗಿದೆ. ಆದುದರಿಂದ ಅದು ಈ ಭೌತಿಕ ಪ್ರಕೃತಿಯ ಅನಿತ್ಯ ಕಾಲಕ್ಕೆ ಒಳಪಟ್ಟಿದೆ. ಅರ್ಜುನನು ಈ ವಿಶ್ವರೂಪವನ್ನು ನೋಡಲು ಬಯಸುತ್ತಾನೆ. ಭೌತಿಕ ಪ್ರಕೃತಿಯು ಪ್ರಕಟಿತವೂ ಮತ್ತು ಅಪ್ರಕಟಿತವೂ ಆಗಿರುವಂತೆ ಕೃಷ್ಣನ ಈ ವಿಶ್ವರೂಪವು ಪ್ರಕಟಿತ ಮತ್ತು ಅಪ್ರಕಟಿತ. ಅದು ಕೃಷ್ಣನ ಇತರ ಸ್ವರೂಪಗಳಂತೆ ಆಧ್ಯಾತ್ಮಿಕ ಗಗನದಲ್ಲಿ ಶಾಶ್ವತವಾಗಿ ನೆಲೆಸಿರುವುದಿಲ್ಲ. ಭಕ್ತನ ಮಟ್ಟಿಗೆ ಹೇಳುವುದಾದರೆ ಅವನು ವಿಶ್ವರೂಪವನ್ನು ನೋಡಲು ಕಾತರನಾಗಿರುವುದಿಲ್ಲ. ಆದರೆ ಅರ್ಜುನನು ಕೃಷ್ಣನನ್ನು ಈ ರೀತಿಯಲ್ಲಿ ಕಾಣಲು ಬಯಸುವುದರಿಂದ ಕೃಷ್ಣನು ಈ ರೂಪವನ್ನು ತೋರುತ್ತಾನೆ. ಸಾಮಾನ್ಯ ಮನುಷ್ಯನು ಈ ವಿಶ್ವರೂಪಗಳನ್ನು ನೋಡಲಾರ. ನೋಡುವ ಶಕ್ತಿಯನ್ನು ಕೃಷ್ಣನೇ ಕೊಡಬೇಕು. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗುತ್ತೆ. ಈ ಶ್ಲೋಕದಲ್ಲಿ ಭಗವಂತ ಪಶ್ಯ ಅಂದ್ರೆ ನೋಡು ಅಂತ ಅರ್ಜುನನಿಗೆ ಹೇಳ್ತಾ ಇದ್ದಾನೆ. ದೇವೋತ್ತಮ ಪರಮಪುರುಷನು ಹೇಳಿದನು, ಪೃಥೆಯ ಮಗನಾದ ನನ್ನ ಪ್ರೀತಿಯ ಅರ್ಜುನ. ಇಲ್ಲಿ ಭಗವಂತ ನನ್ನ ಪ್ರೀತಿಯ ಅರ್ಜುನ, ನನ್ನ ಸಿರಿಗಳನ್ನು, ನನ್ನ ನಾನಾ ವಿಧವಾದ ವರ್ಣಗಳ ನನ್ನ ಕೋಟ್ಯಾಂತರ ರೂಪಗಳನ್ನ ನೋಡುವಂತ ಭಗವಂತ ಇಲ್ಲಿ ಹೇಳ್ತಾ ಇದ್ದಾನೆ. ಅಂದ್ರೆ ಇನ್ನೂ ಆತನ ರೂಪ ಇನ್ನೂ ಪ್ರಕಟ ಆಗಿಲ್ಲ. ಅದಕ್ಕೆ ನಾವು ಮುಂದಿನ ಶ್ಲೋಕ ಇದು. ಅಂದ್ರೆ ಪ್ರಾರಂಭದಲ್ಲಿ ಏನು ಅರ್ಜುನ ಪ್ರಶ್ನೆ ಮಾಡ್ದ, ನಾನು ನಿನ್ನ ವಿಶ್ವರೂಪವನ್ನ, ನೀನು ಯಾವ್ಯಾವ ರೀತಿಯಲ್ಲಿ ಇದೆಯಾ, ಯಾವ ರೀತಿ ಈ ಐಹಿಕ ಪ್ರಪಂಚದಲ್ಲಿದೆಯಾ ಅನ್ನೋದನ್ನ ನಾನು ನೋಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತ ಏನು ಕೇಳ್ಕೊಂಡ ಈ ಅಧ್ಯಾಯದ ಪ್ರಾರಂಭದಲ್ಲಿ ಭಗವಂತ ಈಗ ತನ್ನ ವಿಶ್ವರೂಪ ದರ್ಶನ ಮಾಡೋದಕ್ಕೆ ರೆಡಿ ಆಗ್ತಾ ಇದ್ದಾನೆ. ಅಂದ್ರೆ ಭಾವಾರ್ಥದಲ್ಲಿ ಪ್ರಭುಪಾದರು ಎರಡು ವಿಷಯನ ಕೊಟ್ಟಿದ್ದಾರೆ. ಒಂದು, ಭೌತಿಕ ಪ್ರಕೃತಿಯ ಅನಿತ್ಯ ಕಾಲಕ್ಕೆ ಒಳಪಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ vishvaroopa ಶಾಶ್ವತವಾದದ್ದಲ್ಲ ಅಂತ ನಾವು ತಿಳ್ಕೋಬೇಕು ಮೊದಲನೇದಾಗಿ. ಅಂದ್ರೆ ಈ ಐಹಿಕ ಪ್ರಪಂಚದಲ್ಲಿ ಭೌತಿಕ ಸೃಷ್ಟಿಯ, ಅಂದ್ರೆ ಭೌತಿಕ ಪ್ರಪಂಚದಲ್ಲಿ ಅರ್ಜುನನಿಗೆ ನೋಡೋ ರೀತಿಯಲ್ಲಿ, ಅಂದ್ರೆ ಈ ವಿಶ್ವದ ಅಭಿವ್ಯಕ್ತಿ, ಅಂದ್ರೆ ಈ vishvaroopa ಪ್ರಕಟಿತ ಮತ್ತು ಅಪ್ರಕಟಿತ. ಅಂದ್ರೆ ಪ್ರಕಟ ಆಗತ್ತೆ, ನಂತರ ಅದು ಅಪ್ರಕಟ ಆಗತ್ತೆ. ಅಂದ್ರೆ ನಾವು ನೋಡಿದಾಗೆ ಅದಕ್ಕೆ ಉದಾಹರಣೆ ಕೊಡೋದಾದ್ರೆ, ನಾವು ಒಂದು ಮನೆಯನ್ನು ಕಟ್ತೇವೆ. ಮನೆಯನ್ನು ಕಟ್ಟೋದಕ್ಕೆ ನಮಗೆ ಇಟ್ಟಿಗೆ ಬೇಕು, ಮರಳು ಬೇಕು, ನೀರು ಬೇಕು, ಸಿಮೆಂಟ್ ಬೇಕು, ಕಂಬಿ ಬೇಕು, ಇತ್ಯಾದಿ ವಸ್ತುಗಳ ಅಗತ್ಯ ಇರುತ್ತೆ. ಅದನ್ನ ನಾವು ಸುಂದರವಾಗಿ ಒಂದು ಭವ್ಯವಾದಂಥ ಒಂದು ಬಂಗಲೆಯನ್ನ ನಾವು ಕಟ್ಕೋಬಹುದು. ನಂತರ ಅದನ್ನ ನಾವು ಏನು ಡೆಮಾಲಿಷನ್ ಅಂತ ಹೇಳ್ತೀವಲ್ಲ, ಹೊಡೆದಾಕ್ದಾಗ ಏನಾಗುತ್ತೆ ಅಂದ್ರೆ ಆ ಬಿಲ್ಡಿಂಗ್ ಎಲ್ಲ ಕೆಳಗಡೆ ಬೀಳುತ್ತೆ, ಮತ್ತೆ ಅದರಲ್ಲಿ ಇದ್ದಿದ್ದ ವಸ್ತುಗಳೆಲ್ಲ ಮತ್ತೆ ಎಲ್ಲಿತ್ತು ಅಲ್ಲಿಗೆ ಸೇರೋಗುತ್ತೆ. ಅಂದ್ರೆ ಭೂಮಿಯಿಂದ ನಾವು ಉತ್ಪಾದನೆ ಮಾಡಿರ್ತಕ್ಕಂಥ ಮರಳಿರ್ಬೋದು, ಇಟ್ಟಿಗೆ ಇರ್ಬೋದು, ಅಥವಾ ಸಿಮೆಂಟ್ ಇರ್ಬೋದು, ಅದನ್ನ ಒಂದು ರೂಪ ಕೊಟ್ಟಿರ್ತೀವಿ. ಅದಕ್ಕೆ ಏನಂದ್ರೆ ಅದು ಪ್ರಕಟ ಆಗತ್ತೆ. ಅದು ಒಂದು ರೂಪದಲ್ಲಿ, ಒಂದು ಭವ್ಯ ಬಂಗಲೆ ರೂಪದಲ್ಲಿ ಪ್ರಕಟ ಆಗತ್ತೆ. ನಮ್ಮ ಕಣ್ಣಿಗೆ ಅದು ಬಂಗಲೆ ರೀತಿಯಲ್ಲಿ ಕಾಣುತ್ತೆ. ಆ ನಂತರ ಅದನ್ನ ನಾವು ಹೊಡೆದಾಕ್ದಾಗ ಅದು ಸಾಮಾನ್ಯವಾಗಿ ಅದು ಹಳೆಯದಾದಾಗ ಅದಕ್ಕೆ ನಾವು ಮತ್ತೆ ಹೊಸದಾಗಿ ನಾವು ಕಟ್ಟಬೇಕು ಅಂದಾಗ ನಾವೇನ್ ಮಾಡ್ತೀವಿ, ಆ ಮನೆಯನ್ನ ಹೊಡೆದಾಕ್ತೀವಿ. ಅದಕ್ಕೆ ಪ್ರಕಟಿತ ಮತ್ತು ಅಪ್ರಕಟಿತ ಅಂದ್ರೆ ನಮ್ಮ ಮುಂದೆ ಪ್ರಕಟ ಆಗತ್ತೆ, ನಾವು ನಂತರ ಅದನ್ನ ಡೆಮಾಲಿಷನ್ ಮಾಡಿದಾಗ ಅದು ಅಪ್ರಕಟಿತ ಆಗತ್ತೆ. ಅಂದ್ರೆ ಅದೇ ರೀತಿಯಲ್ಲಿ vishvaroopa ಅರ್ಜುನನ ಪ್ರಶ್ನೆಗೆ, ಅಂದ್ರೆ ಅರ್ಜುನ ನೋಡ್ಬೇಕು ಅಂತ ಇಷ್ಟಪಟ್ಟಿದ್ದ ಕಾರಣಕ್ಕೆ ಭಗವಂತ ಅರ್ಜುನನಿಗೆ ತನ್ನ vishvaroopa ದರ್ಶನ ಮಾಡ್ತಾನೆ. ಆದ್ರೆ ಈ vishvaroopa ಕೂಡ ಏನಪ್ಪಾ ಅಂದ್ರೆ ಪ್ರಕಟಿತ ಅಪ್ರಕಟಿತ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ಭಾವಾರ್ಥದಲ್ಲಿ ಪ್ರಭುಪಾದರು. ಅಂದ್ರೆ ಅರ್ಜುನನ ಸಂತೋಷಕ್ಕೋಸ್ಕರ vishvaroopa ದರ್ಶನವನ್ನ ಭಗವಂತ ಕೊಡ್ತಾ ಇದ್ದಾನೆ. ನಂತರ ಈ vishvaroopa ಶಾಶ್ವತವಾದದ್ದ ಅಥವಾ ಇದು ಟೆಂಪ್ರವರಿನಾ ಅಂತ ನಮಗೆ ಪ್ರಶ್ನೆ ಬಂದಾಗ ಅದಕ್ಕೆ ಕೂಡ ಉತ್ತರದಲ್ಲಿ, ಅಂದ್ರೆ ಈ ಭಾವಾರ್ಥದ ಭಾಗದಲ್ಲಿ ಪ್ರಭುಪಾದರು ಹೇಳಿದ್ದಾರೆ, ಇದು ಆಧ್ಯಾತ್ಮಿಕ ಲೋಕದಲ್ಲಿ ಶಾಶ್ವತವಾದ ರೂಪ ಅಲ್ಲ. ನಾವು ತಿಳ್ಕೊಂಡಾಗೆ ಆಧ್ಯಾತ್ಮಿಕ ಲೋಕದಲ್ಲಿ ಅಂದ್ರೆ ವೈಕುಂಠದಲ್ಲಿ ಚತುರ್ಭುಜನ ರೂಪದಲ್ಲಿ ಇರ್ತಾನೆ ವಿಷ್ಣು. ನಂತರ ಗೋಲೋಕ ಬೃಂದಾವನದಲ್ಲಿ ಕೃಷ್ಣನಿಗೆ ಎರಡು ತೋಳುಗಳಿರ್ತಕ್ಕಂಥ ಶರೀರ ಇರತ್ತೆ. ಆದರೆ ಈ ವಿಶ್ವರೂಪದಲ್ಲಿ ಅನೇಕ ಅನೇಕ, ಅದರಲ್ಲೂ ಏನು ಕೋಟ್ಯಾಂತರ ರೂಪಗಳನ್ನ ನಾವು ನೋಡ್ಬೋದು ಅಂತ ಇಲ್ಲಿ ಏನು ಅನುವಾದದಲ್ಲಿ ಹೇಳಿದ್ದಾರೆ ಕೃಷ್ಣ. ಅದನ್ನ ಪ್ರಭುಪಾದರು ಭಾವಾರ್ಥದಲ್ಲಿ ಭಕ್ತನ ಮಟ್ಟಿಗೆ ಹೇಳುವುದಾದರೆ ಅವನು ವಿಶ್ವರೂಪವನ್ನು ನೋಡಲು ಕಾತರನಾಗಿರುವುದಿಲ್ಲ.
ಯಾಕಂದ್ರೆ ಮುಂದಿನ ಭಾಗದಲ್ಲಿ ನಮಗೆ ಅರ್ಜುನ ಯಾವ ರೀತಿಯಲ್ಲಿ ಎದುರುಕೊಳ್ತಾನೆ ವಿಶ್ವರೂಪನ ನೋಡಿದಾಗ, ಅದರಲ್ಲೂ ಮುಖ್ಯವಾಗಿ ಅದ್ಭುತವಾದ ಅನೇಕ ಅನೇಕ ಭಗವಂತನ ಕೈ ಇರ್ಬೋದು, ಶರೀರ ಶಿರ ಇರ್ಬೋದು, ಅಥವಾ ಅವನ ನಾಲಿಗೆ ಇರ್ಬೋದು, ಬಾಯಿ ಇರ್ಬೋದು, ಕಣ್ಣಿರ್ಬೋದು, ಯಾವ ರೀತಿ ಬದಲಾವಣೆ ಆಗ್ತಾ ಇರತ್ತೆ ಅಂದ್ರೆ ಆ ರೂಪನ ನೋಡ್ತಾ ಇದ್ದಾಗ ಏನಾಗುತ್ತೆ ಅಂದ್ರೆ ಆತನಿಗೆ ಎಷ್ಟು ಗಾಬರಿ ಆಗ್ತಾನೆ, ಎಷ್ಟು ಭಯ ಪಡ್ತಾನೆ ಅನ್ನೋದು ಮುಂದಿನ ಭಾಗದಲ್ಲಿ ಅರ್ಜುನ ಪ್ರತಿಕ್ರಿಯಿಸೋದನ್ನ ನಾವು ನೋಡ್ಬೋದು. ಆದ್ರೆ ಈ ಭಾಗದಲ್ಲಿ ಸಾಮಾನ್ಯ ಮನುಷ್ಯ ಕೂಡ ವಿಶ್ವರೂಪನ ನೋಡಲಾರ ಅಂತ ಭಾವಾರ್ಥದಲ್ಲಿ ಹೇಳಿದ್ದಾರೆ. ಅದನ್ನ ಏನಪ್ಪಾ ಅಂದ್ರೆ ನೋಡುವ ಶಕ್ತಿಯನ್ನು ಕೃಷ್ಣನು ಕೊಡಬೇಕು. ಅಂದ್ರೆ ಇದಕ್ಕೆ ನಮಗೆ ಉದಾಹರಣೆ ಸಿಗೋದಾದ್ರೆ ವ್ಯಾಸ ಮುನಿಗಳ ಶಿಷ್ಯ ಆಗಿರ್ತಕ್ಕಂಥ ಸಂಜಯ್, ಅದರಲ್ಲೂ ಈ ಭಾಗ ಭಗವದ್ಗೀತೆಯಲ್ಲೇ ಬರುತ್ತೆ. ಧೃತರಾಷ್ಟ್ರ ಮತ್ತು ಸಂಜಯ್ ಅಂದ್ರೆ ಧೃತರಾಷ್ಟ್ರನಿಗೆ ಕಣ್ಣಿಲ್ದಿರೋ ಕಾರಣ ಹಸ್ತಿನಾಪುರದ ಸಿಂಹಾಸನದಲ್ಲಿ ಕೂತಿರ್ತಾನೆ. ಅಲ್ಲಿ ಪಕ್ಕದಲ್ಲೇ ಆತನ ಸೆಕ್ರೆಟರಿ ಅಂದ್ರೆ ಸಹಾಯಕನಾಗಿ ಸಂಜಯ ಆತನಿಗೆ ಏನು ಕುರುಕ್ಷೇತ್ರ ರಣರಂಗದಲ್ಲಿ ಏನೆಲ್ಲ ವಿದ್ಯಮಾನಗಳು ನಡೀತಾ ಇದೆ ಅಂದ್ರೆ ಮೊದಲನೇ ದಿನದಿಂದ ಕೊನೆಯವರೆಗೂ 18 ದಿನಗಳ ಕಾಲ ಯಾವ್ಯಾವ ರೀತಿ ಯುದ್ಧ ನಡೀತು ಅನ್ನೋದನ್ನ ವರ್ಣನೆ ಮಾಡ್ತಾ ಹೋಗ್ತಾನೆ. ಅದಕ್ಕೆ ಕಾರಣ ಏನಂದ್ರೆ ಆತ ಕೂತಿರ್ತಕ್ಕಂಥದ್ದು ಸುಮಾರು 1000 ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ವ್ಯಕ್ತಿ ಇನ್ನೊಂದು ಕಡೆ ಏನೇನು ನಡೀತಾ ಇದೆ ಅಂತ ಅದನ್ನ ಕಾಮೆಂಟ್ರಿ ತರ ನಾವು ಲೈವ್ ಕಾಮೆಂಟ್ರಿ ಅಂತ ನಾವೇನು ಕ್ರಿಕೆಟ್ ಏನು ಮ್ಯಾಚನ್ನ ನಾವು ನೋಡ್ತಾ ಇರ್ತೀವಿ, ಅದೇ ರೀತಿ ಸಂಜಯ ಧೃತರಾಷ್ಟ್ರನ್ಗೆ ವರ್ಣನೆ ಮಾಡ್ತಾ ಹೋಗ್ತಾನೆ. ಅದಕ್ಕೆ ಕಾರಣ ಏನಪ್ಪ ಅಂದ್ರೆ ವ್ಯಾಸ ಮುನಿಗಳು ಸಂಜಯನಿಗೆ ಆ ರೀತಿ ಚಕ್ಷು ಅಂದ್ರೆ ದಿವ್ಯ ದೃಷ್ಟಿಯನ್ನ ಕೊಟ್ಟಿದ್ರು ಅನ್ನೋದನ್ನ ನಾವು ಕೇಳಿದ್ದೀವಿ. ಅದೇ ರೀತಿ ಇಲ್ಲಿ ಅರ್ಜುನನಿಗೆ ದಿವ್ಯ ದೃಷ್ಟಿಯನ್ನ ಕೃಷ್ಣ ಕೊಟ್ಟ ಮೇಲೆ ಅರ್ಜುನ ವಿಶ್ವರೂಪನ ದರ್ಶನ ಆಗತ್ತೆ. ಅದೇ ರೀತಿ ಸಾಮಾನ್ಯ ವ್ಯಕ್ತಿಗಳು ಕೂಡ ಭಗವಂತನನ್ನ ದರ್ಶನ ಮಾಡೋದಕ್ಕೆ ನಮ್ಮಿಂದ ಆಗಲ್ಲ. ನಮ್ಮಲ್ಲಿರ್ತಕ್ಕಂಥ ಕಣ್ಣಿಗೆ ಏನಪ್ಪಾ ಅಂದ್ರೆ ಬೆಳಕಿಲ್ಲ ಅಂದ್ರೆ ನಮ್ಮ ಕಣ್ಣು ಇದ್ರೂ ಕುರುಡರಾಗಿರ್ತೀವಿ ನಾವು. ಅಂದ್ರೆ ನಮ್ಮ ಕಣ್ಣಿಂದ ನಾವು ಏನಾದ್ರೂ ನೋಡ್ಬೇಕಂದ್ರೆ ಒಂದು ಬೆಳಕಿರ್ಬೇಕು ನಮ್ಗೆ, ಅಂದ್ರೆ ಸೂರ್ಯ ಉದಯ ಆಗಿರ್ಬೇಕು, ಅಥವಾ ಮನೇಲಿರ್ತಕ್ಕಂಥ ಏನು ಟ್ಯೂಬ್ಲೈಟ್ ಇರ್ಬೋದು, ಲೈಟ್ ಇರ್ಬೋದು, ಏನು ನಾವು ಎಲೆಕ್ಟ್ರಿಸಿಟಿ ಅಂತ ಹೇಳ್ತೀವಲ್ಲ, ಅದಿದ್ದಾಗ ಮಾತ್ರ ನಮ್ಮ ಕಣ್ಣು ಏನನ್ನಾದ್ರೂ ನೋಡೋದಕ್ಕೆ ಸಾಧ್ಯ. ಅದೇ ರೀತಿ vishvaroopa ದರ್ಶನ ಆಗ್ಬೇಕಂದ್ರೆ ಭಗವಂತ ನಮಗೆ ವಿಶೇಷವಾದ ದಿವ್ಯ ದೃಷ್ಟಿಯನ್ನ ಕೊಟ್ಟಾಗ ಮಾತ್ರ ನಾವು ಭಗವಂತನನ್ನ ದರ್ಶನ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಅದನ್ನ ಈ ಭಾಗದಲ್ಲಿ ಅದರಲ್ಲೂ ಮುಖ್ಯವಾಗಿ ಇಲ್ಲಿ ಪ್ರಭುಪಾದರು ಭಾವಾರ್ಥನ ಮುಕ್ತಾಯ ಮಾಡುವಾಗ ನೋಡುವ ಶಕ್ತಿಯನ್ನು ಕೃಷ್ಣನೇ ಕೊಡಬೇಕು ಅಂತ ಹೇಳಿದ್ದಾರೆ. ಅದೇ ರೀತಿ ಕೃಷ್ಣ ಯಾವ ರೀತಿ ದಿವ್ಯ ಚಕ್ಷುವನ್ನ ಕೊಡ್ತಾನೆ ಅದು ಮುಂದಿನ ಶ್ಲೋಕಗಳಿಂದ ಗೊತ್ತಾಗತ್ತೆ. ನಂತರ ನಾಳೆ ಮುಂದಿನ ಶ್ಲೋಕವನ್ನ ನೋಡೋಣ. ಹರೇ ಕೃಷ್ಣ.